ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ಇವತ್ತಿನ ಹೊಸ ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂತಂದರೆ, ಪಕ್ಕದಲ್ಲಿ ಒಂದು ವಿಡಿಯೋವನ್ನು ಹಾಕಿದ್ದೀನಿ ನೋಡಿ, ಯಾವ ರೀತಿಯಾಗಿ ಒಂದು ಜನಕ್ಕೆ ಅನುಕೂಲ ಆಗ್ತಾ ಇದೆ ಒಂದು ಕಡೆ ಅಂತಂದರೆ ಅನಾನುಕೂಲ ಆಗ್ತಾ ಇರುವಂಥದ್ದೇ ಜಾಸ್ತಿ ಆಗಿದೆ. ಏನಪ್ಪ ವಿಷಯ ಅಂತ ಅಂದರೆ, ಕಳೆದ ಗೌರ್ಮೆಂಟ್ ಏನು 1.5 ವರ್ಷ ಆಗಿದೆ ಕಾಂಗ್ರೆಸ್ ಗೌರ್ಮೆಂಟ್ ಬಂದು, ಒಂದು ಎಲ್ಲರಿಗೂ ಫ್ರೀ ಕೊಡ್ತೀವಿ, ಅವ್ರು ಫ್ರೀ ಫ್ರೀ ಕೊಡ್ತೀವಿ, ಅಕ್ಕನ ಮನೆಗೆ ಹೋಗ್ಬೇಕಾದ್ರೆ, ಅಪ್ಪನ ಮನೆಗೆ ಹೋಗ್ಬೇಕಾದ್ರೆ, ಕನಕಪುರಕ್ಕೆ ಹೋಗ್ಬೇಕಾದ್ರೆ, ಹಾಸನಕ್ಕೆ ಹೋಗ್ಬೇಕಾದ್ರೆ, ಮತ್ತೊಂದು ಕಡೆ ಹೋಗ್ಬೇಕಾದ್ರೆ ಎಲ್ಲರಿಗೂ ಫ್ರೀ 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 ಅಂತ ಕೊಟ್ಬಿಟ್ಟು ಜನಸಾಮಾನ್ಯ ಏನು 1.5 ವರ್ಷ ಬಿಫೋರ್ ಯಾವ ರೀತಿಯಾಗಿ ಒಂದು ಸಂಚಾರವನ್ನು ಸಾರ್ವಜನಿಕರು ಮಾಡ್ತಾ ಇದ್ರು, 1.5 ವರ್ಷ ಆದಮೇಲೆ ಯಾವ ರೀತಿಯಾಗಿ ಒಂದು ಜನ ಒಂದು ಕಡೆ ಸಂಚಾರ ಮಾಡ್ತಾ ಇದ್ದಾರೆ. ಒಬ್ಬರಿಗೆ ಲೇಡೀಸ್ಗಳಿಗೆ ಖುಷಿ, ಇನ್ನೊಂದು ಕಡೆ ಅವರಿಗೆ ದುಃಖ. ಯಾಕೆ ಅಂತ ಅಂದರೆ ನೋಡಿ, ಒಂದು ಊರಿಂದ ಒಂದು ಊರಿಗೆ ಹೋಗ್ತಕ್ಕಂಥ ಇವತ್ತು ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಸ್ಕೂಲ್ ಮಕ್ಳುಗಳಾಗಿರ್ಬೋದು ಯಾವ ರೀತಿಯಾಗಿ ಒಂದು ಸಫರ್ ಪಡ್ತಾ ಇದ್ದಾರೆ ಅನ್ನೋದನ್ನ ಈ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಪ್ರತಿಯೊಂದು ತಂದೆ ತಾಯಿಗಳು ಅವ್ರಿಗೆ ಅವರು ಇದ್ರ ಬಗ್ಗೆ ಯಾರು ಕೂಡ ಯೋಚನೆ ಮಾಡಲ್ಲ. ನಮ್ಮ ಮಕ್ಕಳು ಏನೋ ಸ್ಕೂಲಿಗೆ ಹೋಗಿದ್ದಾನೋ ಕಾಲೇಜ್ಗೆ ಹೋಗಿದ್ದಾನೋ ಬರ್ತಾನೆ, ಏನೋ ಬಸ್ ಇದೆ, ಬೆಳಗ್ಗೆ ಒಂದು ಬಸ್ಸು ಸಾಯಂಕಾಲ ಒಂದು ಬಸ್ ಇದೆ ಬರ್ತಾರೆ ಅಂತ ಈ ರೀತಿಯಾಗಿ ಸುಮ್ಮನೆ ಆಗ್ಬಿಡ್ತಾರೆ. ಈ ರೀತಿಯಾಗಿ ಒಂದು ಚಿಟಿಕೆ ನಿಂತ್ಕೊಂಡು ಡೋರ್ ಹತ್ರ ನಿಂತ್ಕೊಂಡು ಬಸ್ ಡ್ರೈವರ್ ಏನಾದರೂ ಕೂಡ ಒಂದು ಬ್ರೇಕ್ ಆಗ್ತೋ ಮತ್ತೊಂದು ಆಗ್ತಾಗ ಏನೋ ಅನ್ಎಕ್ಸ್ಪೆಕ್ಟಿವ್ ಆಗಿ ಏನಾರು ಬಿದ್ದು ಕೈಕಾಲು ಮತ್ತೊಂದು ಏನೋ ಒಂದು ಜೀವಕ್ಕೆ ಆಪತ್ತಾದಂಥ ಟೈಮಲ್ಲಿ ಯಾರು ಹೊಣೆ, ನಿಮ್ಮ ಮಕ್ಕಳಿಗೆ ಯಾರು ಹೊಣೆ, ಯಾವ ಗೌರ್ಮೆಂಟ್ ಬರ್ತದೆ, ಎಲ್ಲ ಆದಾದ್ಮೇಲೆ ಬರುತ್ತೆ. ಏನೋ ಒಂದು ಆಗ್ಬಿಟ್ಟು ಪರಿಹಾರ ಮತ್ತೊಂದು ಕೊಟ್ಬಿಟ್ರೆ ನಿಮ್ಮ ಮಕ್ಕಳು ನಿಮಗೆ ವಾಪಸ್ ಬರ್ತಾರಾ? ದಯಮಾಡಿ ಪ್ರತಿಯೊಬ್ಬರು ತಂದೆ ತಾಯಿಗಳು ಯೋಚನೆ ಮಾಡಬೇಕಾಗ್ತದೆ. ಫ್ರೀ ಕೊಡೋಕೆ ಮುಂಚೆ ನಮಗೆ ಮಕ್ಕಳುಗಳಿಗೆ ಯಾವ ರೀತಿಯಾಗಿ ಸೊಸೈಟಿಗೆ ಒಂದು ಯಾವ ರೀತಿಯಾಗಿ ತೊಂದರೆ ಆಗ್ತಾ ಇದೆ ಅನ್ನೋದನ್ನು ಕೂಡ ಪ್ರತಿಯೊಂದು ತಂದೆ ತಾಯಿಗಳು ಯೋಚನೆ ಮಾಡಬೇಕಾಗ್ತದೆ. ಈ ರೀತಿಯಾಗಿ ನಿಮ್ಮ ಮಕ್ಕಳುಗಳು ನೂಕು ನುಗ್ಗಲು ಮಧ್ಯೆ ಸಂಚಾರ ಮಾಡಬೇಕಾ, ಇದ್ರ ಮಧ್ಯದಲ್ಲಿ ನಿಮಗೆ ಫ್ರೀ ಬೇಕಾ ಅನ್ನೋದು ಒಂದು ನನ್ನಂಥ ಸಾರ್ವಜನಿಕರಾಗಿ ಒಂದು ಪ್ರಶ್ನೆಯನ್ನು ಪ್ರತಿಯೊಂದು ತಂದೆ ತಾಯಿಗಳಿಗೆ ಮಾಡಕ್ಕೆ ಬಯಸ್ತೇನೆ. ಈಗ ನಾನು ಪ್ರಶ್ನೆ ಮಾಡೋದು ಏನಪ್ಪ ಅಂತಂದರೆ, ಸಚಿವ ರಾಮಲಿಂಗಾರೆಡ್ಡಿ ಸರ್ ಅವರಿಗೆ, ಸಾರಿಗೆ ಸಚಿವರಿಗೆ ನಾನು ಒಂದೇನೆ ಮಾತು ಹೇಳೋದು. ನೋಡಿ, ನೀವು ಒಂದು ನಗರದಿಂದ ಏನು ಒಂದು ಹಳ್ಳಿಯಿಂದ ಒಂದು ಜಿಲ್ಲೆಗೆ, ಜಿಲ್ಲೆ ಆಗಿರ್ಬೋದು, ತಾಲೂಕಾಗಿರ್ಬೋದು, ಹೋಬಳಿ ಆಗಿರ್ಬೋದು, ಯಾವುದೇ ಒಂದು ಹಳ್ಳಿಯಿಂದ ಒಂದು ಟೈಮಿಗೆ ಇಲ್ಲ 2 ಬಸ್ಸು ಇಲ್ಲ 3 ಬಸ್ಸೇ ಇರುತ್ತೆ. ಈ ರೀತಿಯಾಗಿ ಒಂದು ಬಸ್ಸು ಏನಪ್ಪ ಅಂತಂದರೆ ಆ ಮೈಂಡ್ ಚೀಟಿ ಏನು ಬರುತ್ತೆ ಮಕ್ಳುಗಳೇ ಅಂದರೆ, ಬೆಳಿಗ್ಗೆ ಒಂದು ಟೈಮ್ ಹೋದಾಗ ಒಂದೇ ಲಾಸ್ಟ್ ಬಸ್ ಇರುತ್ತೆ, ಏನೋ ರಶ್ಶೋ ಮತ್ತೊಂದು ಏನೋ ಒಂದು ಆಗಲಿ ಹೊತ್ಕೊಂಡು ಹೋಗ್ಬೇಕು, ಕಾಲೇಜಿಗೆ ಸೇರಬೇಕು, ನಾವು ಕಾಲೇಜಿಗೆ ಹೋಗ್ಬೇಕು ಅಂತ ಹೇಳಿ ಒಂದು ಮೈಂಡ್ ಇರುತ್ತೆ. ಕಾಲೇಜ್ ಬಿಟ್ಟ ನಂತರ ಮತ್ತೆ ನಾನು ಊರಿಗೆ ಹೋಗ್ಬೇಕಲ್ಲಪ್ಪ, ಏನಪ್ಪ ಬಸ್ ಏನೋ ಊರು ಬಸ್ ಮಿಸ್ ಆಗಿಬಿಟ್ರೆ ನಾನು ಏನು ಮಾಡೋದು, ಮತ್ತೆ ಯಾವ್ದ್ರಲ್ಲಿ ಹೋಗೋದು? ಒಂದು ಜಿಲ್ಲೆಯಿಂದ ಹೋಗಿ ಬರೋಕ್ಕೆ ಒಂದು 25-30 ಕಿಲೋಮೀಟರ್ ಆಗುವಂಥ ಒಂದು ಡಿಸ್ಟೆನ್ಸಲ್ಲಿ ಇರ್ಬೇಕಾದ್ರೆ ಆ ಮಕ್ಳುಗಳು ಏನು ಮಾಡಬೇಕು? ಈ ರೀತಿಯಾಗಿ ಮೈಂಡ್ ಸೆಟ್ ಇರುವಂಥ ಮಕ್ಳುಗಳು ರಶ್ ಆಗಲಿ ಮತ್ತೊಂದಾಗಲಿ ಅಂತ ಹತ್ಕೊಂಡು ಈ ರೀತಿಯಾಗಿ ಡೋರ್ಗಳಲ್ಲಿ ಥರ ನಿಂತ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನೀವು ಇದ್ರ ಬಗ್ಗೆ ಸಾರ್ವಜನಿಕರಾಗಿ ಗಮನ ಹರಿಸ್ಬೇಕು.
ಸಚಿವರುಗಳು ಈ ರೀತಿಯಾಗಿ ಎಲ್ಲಿ ಜಾಸ್ತಿ ಹೆಚ್ಚಿನ ಜನಸಂಖ್ಯೆ ಓಡಾಡ್ತಾರೆ, ಟ್ರಾವೆಲ್ ಮಾಡ್ತಾರೆ ಅಂಥ ಟ್ರಾವೆಲ್ ಅಲ್ಲಿ ಒಂದು ಎಕ್ಸ್ಟ್ರಾ ಬಸ್ಸನ್ನು ಬಿಫೋರ್ 20 ನಿಮಿಷಕ್ಕೋ, ಬಿಫೋರ್ ಆದಮೇಲೆ 20 ನಿಮಿಷ ಆದಮೇಲೆ ಆ ಒಂದು ಬಸ್ ಆದಮೇಲೆ 20 ನಿಮಿಷಕ್ಕೆ ಬಿಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಈ ಮುಖಾಂತರ ಸಾರಿಗೆ ಸಚಿವರಿಗೆ ಮತ್ತು ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಗೌರ್ಮೆಂಟಿಗೆ ಮನವಿ ಮಾಡ್ಕೊಳಕ್ಕೆ ಬಯಸ್ತೇನೆ. ಯಾಕೆ ಅಂತ ಅಂದರೆ ಈ ರೀತಿಯಾಗಿ ಒಂದು ಅನಾನುಕೂಲ ಆದಾಗ ಏನಾದ್ರು ಒಂದು ಅನ್ಎಕ್ಸ್ಪೆಕ್ಟ್ ಆಗಿ ಆದಂಥ ಸಂದರ್ಭದಲ್ಲಿ ಯಾರಿಗೆ ಯಾರು ಹೊಣೆ, ಇದನ್ನು ಪ್ರಶ್ನೆ ಮಾಡಬೇಕಾಗ್ತದೆ. ಹಾಗಾಗಿ ನಾನು ಒಬ್ಬ ಸಾಮಾನ್ಯನಾಗಿ ಇದೆಲ್ಲ ವಿಡಿಯೋವನ್ನು ನೋಡಿದಾಗ ಹಾಗಾಗಿ ನಮಗೂ ಕೂಡ ಒಂದು ಭಾವನೆ ಏನು ಬರುತ್ತೆ ಅಂತಂದರೆ, ಮಕ್ಕಳುಗಳಿಗೆ ಇವತ್ತು ಅವ್ರ ಮಕ್ಕಳುಗಳನ್ನ ಕಳಿಸಿ ಅವ್ರ ಕೆಲಸಕ್ಕೋ ಮತ್ತೊಂದಕ್ಕೋ ಹೋಗಿರ್ತಾರೆ. ಏನಾದ್ರು ಒಂದು ಅನ್ಎಕ್ಸ್ಪೆಕ್ಟೆಡ್ ಆದಂಥ ಟೈಮಲ್ಲಿ ಇವಾಗ ಒಬ್ರು ಮಕ್ಳು ಇರುವಂಥವ್ರು ಏನೋ ಒಂದು ಅವ್ರಿಗೆ ಒಂದು ಯಾರ ದಿಕ್ಕು ಏನಾರು ಆದ ಒಂದು ಏನು ಮಾಡುತ್ತಾರೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಸರ್ಕಾರ ಗಮನ ಇಟ್ಟು ಬಸ್ಗಳಿಗೆ ನೀವು ಫ್ರೀ ಕೊಟ್ಟರೆ ಏನು ಜನರಿಗೆ ಇವತ್ತು ಯಾವ ರೀತಿಯಾಗಿ ಜನಗಳು ಇವತ್ತು ಮನೇಲಿ ಕೂತಿದ್ದವರು ಕೂಡ ಇಲ್ಲ ಏನೋ ಒಂದು ಸಿಟಿಗೆ ಸುಮ್ಮನೆ ತಿರ್ಗಾಡ್ಕೊಂಬರೋಣ ಅಂತ ಆ ರೀತಿಯಾಗಿ ಮೈಂಡ್ ಸೆಟ್ ಬಂದ್ಬಿಟ್ಟಿದೆ. ಯಾಕೆ ಅಂತಂದ್ರೆ ದುಡ್ಡಿಲ್ಲ ದುಪ್ಪಿಲ್ಲ, ಸುಮ್ಮನೆ ತಿರ್ಗಾಡ್ಕೊಂಬರಕ್ಕೆ ಯಾಕೆ ಹೋಗೋಣ ಅಂತ ಈ ರೀತಿಯಾಗಿ ಹೋದಾಗ ಎಲ್ಲ ಕಡೆ ರಶ್ಶು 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 ರಶ್ಶು. ಹಿಂಗೆ ದೇವಸ್ಥಾನಗಳಿಗೆ ಲಾಭ ಬರ್ತಾ ಇದೆ, ಅಲ್ಲಿಗೆ ಹೋಗ್ತಾ ಇದ್ದಾರೆ ಜನಗಳು, ಇಲ್ಲಿ ಹೋಗ್ತಾ ಇದ್ದಾರೆ ಅಂತ ಹೇಳಿ ಈ ರೀತಿಯಾಗಿ ನೀವು ಖುಷಿ ಪಡ್ತಾ ಇದ್ದೀರಾ ಗ್ಯಾರಂಟಿ ಕೊಟ್ಬಿಟ್ಟು. ಆದರೆ ಅನುಕೂಲ ಆಗೋಕ್ಕಿಂತ ಅನಾನುಕೂಲನೇ ಜಾಸ್ತಿ ಆಗ್ತಾ ಇದೆ. ದಯಮಾಡಿ ಇದನ್ನ ಬಗ್ಗೆ ಗ್ರಾಮಾಂತರ ಒಂದು ಡಿಪೋಗಳಲ್ಲಿ ನೀವು ಮುನ್ಸೂಚನೆ ಕೊಟ್ಟು ಒಂದು ಬಸ್ ಜಾಗಕ್ಕೆ ಇನ್ನೊಂದು ಬಸ್ ಬಿಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ನಾನು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರಿಗೆ ಈ ಮುಖಾಂತರ ಮನವಿ ಮಾಡ್ಕೊಳ್ತಿದ್ದೇನೆ. ಸಾರ್ವಜನಿಕರು ದಯಮಾಡಿ ನೀವು ಕೂಡ ಪ್ರಶ್ನೆಗಳನ್ನ ಮಾಡಿ. ನಿಮ್ಮ ಮಕ್ಕಳುಗಳು ಸ್ಕೂಲಿಗೆ ಹೋಗ್ತಾ ಇರ್ತಾರೆ, ಬೇರೆ ಮಕ್ಕಳಲ್ಲಿ ನಿಮ್ಮ ಮಕ್ಕಳಲ್ಲಿ ಯಾರೇ ಒಂದು ಅನಾಹುತ ಆದಂತ ಎಲ್ಲರೂ ಕೂಡ ಸಫರ್ ಪಡ್ತಾರೆ, ಹಿಂಗೆ ಥರ ಆಗ್ಬಾರ್ದಲ್ಲಪ್ಪ ಅಂತ ಈ ಥರ ಹೇಳ್ತಾರೆ. ಅದು ಹೋದ್ಮೇಲೆ ಈ ಥರ ಮುನ್ನೆಚ್ಚರಿಕವಾಗಿ ಕ್ರಮ ತಗೊಂಡಿದ್ರೆ ಆಗ್ತಿರ್ಲಿಲ್ಲ ಅಂತ ಈ ರೀತಿಯಾಗಿ ಕೆಲವೊಂದು ಯೋಚನೆಗಳು ಮಾಡ್ತಾರೆ. ಹಾಗಾಗಿ ಮುಂದೆ ಯೋಚನೆ ಮಾಡಿ ಇದಕ್ಕೆ ಅಧಿಕಾರಿಗಳಿಗೆ ಮತ್ತೊಬ್ಬರಿಗೆ ಮನವರಿಕೆ ಮಾಡ್ತಕ್ಕಂಥ ಕೆಲಸವನ್ನ ಪ್ರತಿಯೊಬ್ಬರು ಮಾಡಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಿದ್ದೇನೆ. ನನ್ನ ವಿಡಿಯೋವನ್ನ ಎಲ್ಲ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯೂಟ್ಯೂಬಲ್ಲಿ ನೋಡ್ತಾ ಇರೋ ಅನ್ನೋದನ್ನ ನಾನು ಈ ಮುಖಾಂತರ ಎಲ್ಲರಿಗೂ ಕೂಡ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.